ಈಗ ಫಂಡಿಂಗ್ ವಿಚಾರಗಳು ಯಾಕೆ ಮುನ್ನೆಲೆಗೆ ಬರ್ತಿರುವಂತದ್ದು? Chandan Gowda ಅವರೇನೋ ನಿಜವಾಗಿ ಫಂಡಿಂಗ್ ವಿಚಾರ ಏನಾದ್ರೂ ಸುಮಂತ್ ಗೌಡ ಹತ್ರ ಮಾತನಾಡಿದ್ರ, ಚರ್ಚೆ ಚರ್ಚೆ ಮಾಡಿದ್ರ? ಅಭಿ ಅಂದ್ರೆ ಯಾರು? ಈ ಈ ಇಬ್ಬರ ನಡುವೆ ಅಭಿ ಅನ್ನುವಂತಹ ಹೆಸರು ಕೂಡ ಬರ್ತಿರುವಂತದ್ದು ಏನ್ ಹೇಳ್ತೀರಿ?
ನಿಮ್ಗೆ ಎಷ್ಟು ವಯಸ್ಸು? ನಿಮ್ಗೆ ಎಷ್ಟು ವಯಸ್ಸು ಹೇಳಿ ಅಲ್ವಾ?
ಹ್ಮ್ ತರ್ಟಿ ಟು
ನಂಗೆ ತರ್ಟಿ. ನನ್ನ ಸಮಾನಿದವರ ಹತ್ರ ನಾನು ಮಾತಾಡ್ತೀನಿ.
ಓಕೆ
ಇವನಿಗೆ ಹತ್ತೊಂಬತ್ತು ವರ್ಷ ಆಗಿಲ್ಲ, ಇವನ ಹತ್ರ ನಾನು ಫಂಡಿಂಗ್ ವಿಚಾರ ಮಾತಾಡಿರ್ತೀನ? ಅವ್ನು ಹೇಳ್ತಾ ಇರೋದೇನು ಅಂತಂದರೆ, ನನ್ನ ಬಟ್ಟೆ ಅಂಗಡಿ ಓಪನಿಂಗಿಗೆ ಅಭಿ ಅನ್ನೋ ಹುಡುಗ ಕ್ಯಾಮ್ರಾ ವರ್ಕ್ ಮಾಡಕ್ಕೆ ಬಂದಿರ್ತಾನೆ. ಅಭಿ ಅನ್ನೋನು ಎರಡು ಸಾವಿರದ ಇಪ್ಪತ್ತೆರಡರಿಂದ ನನ್ನ ಜೊತೆ ಕೆಲಸ ಮಾಡಿರ್ತಾನೆ, ನನ್ನ ಎಡಿಟರ ಕೆಲಸ ಮಾಡಿರ್ತಾನೆ. ಅವನಿಗೆ ತಿಂಗಳಿಗೆ ಏಳು ಸಾವಿರ ಸಂಬಳ ಕೊಟ್ಟಿರ್ತೀನಿ ನಾನು ಲೀಗಲಿ ಅಕೌಂಟ್ ಪ್ರೂಫ್ ಪ್ರಕಾರವಾಗಿ. ಯಾಕಂದ್ರೆ ನನ್ನ ಎಲೆಕ್ಷನನ್ನು ನಾನು ಡಾ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡ್ತೀವಿ ನಾವು ಚುನಾವಣಾ ಆಯೋಗಕ್ಕೆ, ನಾವು ಎಷ್ಟು ಖರ್ಚು ಮಾಡ್ತಾ ಇದೀವಿ, ಯಾವುದು ಖರ್ಚು ಮಾಡ್ತಾ ಇದೀವಿ ಅಂತೆಲ್ಲ. ಸೊ ಅದೇ ಅಭಿ ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ ಮುಗಿದ್ಮೇಲೆ ಅವ್ನ ಕೆಲಸ ಅವನು ಅಂತ ಅನ್ಕೊಂಡು ಅವನು ಯೂಟ್ಯೂಬರ್ ಆಗ್ತಾನೆ. ನನ್ನ ಜೊತೆ ಬಂದಂಥವ್ರಲ್ಲ ಒಂದು ಐದರಿಂದ ಆರು ಜನ ಯೂಟ್ಯೂಬರ್ಸ್ಗಳಾಗಿದ್ದಾರೆ. ಬೆಳಿಲಿ, ಬದುಕಲಿ, ಅವ್ರವ್ರ ದಾರಿ ಅವ್ರಿಗೆ. ಈಗ ಅಭಿನ ನಾನು Dharmasthala ವಿರುದ್ಧ ಹೋಗೋದು ಕಳ್ಸೋಕ್ಕಾಗುತ್ತಾ? ಇಲ್ಲ ಇದನ್ನ Dharmasthala ದ ಪರವಾಗಿ ರಕ್ಷಕ ಆಗುವಂತ ಇವನು ಕಳ್ಸೋಕ್ಕಾಗುತ್ತಾ? ಇವನ್ ದಾರಿ ಇವನು ಆಯ್ಕೆ ಮಾಡ್ಕೊಂಡವನು, ಇವನು ನನ್ನ ಹತ್ರನೇ ಕಲ್ತಿರೋನು. ಈಗ ಗುರುಗೆ ಗುಲ್ಕನ್ ಮಾಡ್ಬಿಟ್ಟವನು, ಇವನು ನನ್ನ ಹತ್ರನೇ ಕಲ್ತ್ಕೊಂಡೋದು ಅಂತವನು, ಇವನ್ ದಾರಿ ಇವನು ಆಯ್ಕೆ ಮಾಡ್ಕೊಂಡವನೆ, ಅವ್ನ ದಾರಿ ಅವ್ನ ಆಯ್ಕೆ ಮಾಡ್ಕೊಂಡವನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ನಾವು ಬಟ್ಟೆ ಅಂಗಡಿ ಓಪನ್ ಮಾಡ್ತೀವಿ. ನಾನು ಒಂದಿಬ್ಬರು ಕ್ಯಾಮ್ರಾಮನ್ಗಳನ್ನ ಬೆಂಗಳೂರಿಂದ ಸಂಪರ್ಕ ಮಾಡ್ತೀನಿ. ಅಣ್ಣ ತುಂಬ ದೂರ ಆಗುತ್ತೆ ಅಣ್ಣ, ಚಾರ್ಜಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅಭಿ ಬಂದು ಚಂದ್ರಪಟ್ಟಣ, ನಮ್ಮೂರಿಂದ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ದೂರ. ಅಭಿ ಹಿಂಗೆ ಹಿಂಗೆ ಬಟ್ಟೆ ಅಂಗಡಿ ಓಪನ್ ಮಾಡ್ತಿದ್ದೀವಿ ಕಣೋ, ಬಂದು ಒಂಚೂರು ವೀಡಿಯೋ ಮಾಡ್ಕೊಡ್ತೇವೆ ಒಂದು ಅರ್ಧ ಗಂಟೆ ಎಪಿಸೋಡ್ಗೆ ಅಂತ ಕೇಳ್ತೀನಿ. ಯಾಕಂದ್ರೆ ನಾನು ಪೂಜೆ ಅದು ಇದು ಬಿಸಿಲಿ ಇರ್ತೀನಲ್ಲ, ಮಾಡೋಕ್ಕಾಗಲ್ವಲ್ಲ ಅಂದ್ಬಿಟ್ಟು. ಸರಿ ಅಣ್ಣ ಬಂದು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹುಡುಗ ಏನು ಮಾಡ್ತಾನೆ, K S R T C ಬಸ್ಸಲ್ಲಿ ಬಸ್ ಇಳಿದ್ಬಿಟ್ಟು ಸರ್ಕಲಿಂದ, ಆ ಸರ್ಕಲಿಂದ ನಮ್ಮ ಬಟ್ಟೆ ಅಂಗಡಿಗೆ ಜಸ್ಟ್ ನೂರು ಮೀಟರ್ ದೂರ. ನಮ್ಮ ಬಟ್ಟೆ ನಮ್ಮ ಬಟ್ಟೆ ಅಂಗಡಿ ಇರೋದು ಪೊಲೀಸ್ ಸ್ಟೇಷನ್ ಅಪೋಸಿಟ್. ಇವನೇನು ಪ್ರಚಾರ ಮಾಡೋಲ್ಲ, ಇವನು ಅಪಪ್ರಚಾರನ, ಎಲ್ಲ ಪೊಲೀಸ್ ಸ್ಟೇಷನ್ ಕ್ಯಾಮ್ರಾಗಳು ಇರ್ತಾವಲ್ಲಿ, ಎಲ್ಲನೂ ದಾಖಲೆ ತಕ್ಷಣ ಇವನು ತೆಗ್ಸ್ಬೇಕು ನನಗೆ. ಸೊ ಅಭಿ ಬಂದ್ಬಿಟ್ಟು ಏನು ಮಾಡ್ತಾನೆ, ವೀಡಿಯೋ ಶೂಟ್ ಎಲ್ಲ ಮಾಡ್ತಾನೆ. ಅದಾದ್ಮೇಲೆ ಇದೇ ಸುಮಂತ ವ್ಲಾಗ್ ಮಾಡ್ಕೊಂಡು ಬರ್ತಾನೆ. ನಾನು ಯಾವಾಗ ಬಟ್ಟೆ ಅಂಗಡಿ ಓಪನ್ ಮಾಡ್ತಾ ಇದೀವಿ ಅನ್ನೋದೊಂದು ವಿಡಿಯೋ ಬಿಟ್ಟಿರ್ತೀನಿ. ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಬಟ್ಟೆ ಅಂಗಡಿ ಓಪನ್ ಆಗುತ್ತೆ, ಹತ್ತೊಂಬತ್ತನೇ ತಾರೀಕು ಒಂದು ವಿಡಿಯೋ ಬಿಟ್ಟಿರ್ತೀನಿ. ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ, ಒಂದು ಒಳ್ಳೆ ಬಟ್ಟೆ ಅಂಗಡಿ ಓಪನ್ ಮಾಡಿದ್ವಿ, ನಿಮಗೆ ಸಿಗುವಂಥ ಬಟ್ಟೆ ಅಂತ ನಾನು ತಾಲೂಕಿನ ಜನರು ಕರೆದಿರ್ತೀನಿ. ಈ ಸುಮಂತ ವಿಡಿಯೋ ನೋಡ್ಕೊಬಿಟ್ಟು ಅಣ್ಣ ನಾನು ಬಂದು ವ್ಲಾಗ್ ಮಾಡ್ಲಣ್ಣ ಬಟ್ಟೆ ಅಂಗಡಿ ಅಂತ ಹೇಳ್ತಾನೆ. ಬಂದು ಮಾಡ್ಕೊಳಪ್ಪ ಅಂತ ಹೇಳ್ತೀನಿ. ನಾನು ಇನ್ನೂ ಇನ್ವೈಟ್ ಮಾಡಿಲ್ಲ, ನಾನು ಬಂದು ಮಾಡ್ಲಾ ಅಂತಂದಾಗ ಮಾಡ್ಕೊ ಅಂತ ಹೇಳಿದ್ದೀನಿ. ಬೆಳ್ಕೊಳ್ಳಿ ಬಿಡು, ನನಗೂ ಹೆಲ್ಪ್ ಆಗುತ್ತೆ ಅವ್ನು ಮಾಡೋದ್ರಿಂದ, ಅವನಿಗೂ ಹೆಲ್ಪ್ ಆಗುತ್ತೆ ಮಾಡಲಿ ಅಂತ. ಬಂದು ಇವನು ವ್ಲಾಗ್ನು ಮಾಡ್ಕೊಳ್ತಾನೆ. ಮಾಡ್ತಾ ಬರ್ತಾ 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 ಚಂದ್ರನ ಕಾರ್ ನಿಂತೈತೆ ನೋಡಿ ಇಲ್ಲಿ ಅಂತ ಹೇಳ್ತಾನೆ. ಆ ಜಾಗದಲ್ಲಿ ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ನೂರು ಮೀಟರ್ ಖಾಲಿ ಜಾಗ ಇದೆ. ಅಭಿ ಓಮಿನಿ ಎಲ್ಲೋಯ್ತು ಹಾಗಾದ್ರೆ? ಇವನು ಓಮಿನಿ ಕುತ್ಕೊಂಡು ಎರಡು ಅವರ್ ಮಾತಾಡಿದೀವಿ ನಾವು Dharmasthala ದ ಫಂಡಿಂಗ್ ವಿಚಾರವಾಗಿ ಅಂತ ಇವನು ಆರೋಪ ಮಾಡೋನಲ್ಲ, ಓಮಿನಿ ಎಲ್ಲಿತ್ತು ಹಾಗಾದ್ರಲ್ಲಿ? ಇವನಿಗೆ ಎಲ್ಲಿ ಓಮಿನಿ ತಗ್ಸ್ಬೇಕು? ಈಗ ನಾನು ಇವನಿಗೆ ಸಪೋರ್ಟ್ ಮಾಡ್ತೀನಿ, ನಮ್ಮ ಕೆ ಆರ್ ಪೇಟೆ ಯಾವ ಜನರ ಕಡೆಯಿಂದ ಬೇಕಾದ್ರೆ ಸಪೋರ್ಟ್ ಮಾಡ್ತೀನಿ. ಪೊಲೀಸರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇವನು ಎಲ್ಲಿ ಆರೋಪ ಮಾಡೋನೆ, ಎಲ್ಲಿ ಕೂತ್ಕೊಂಡು ಫಂಡಿಂಗ್ ವಿಚಾರ ಮಾತಾಡೋನೆ, ಅದು ಬೈಲಿಗೆ ಬರಬೇಕು. ಬೈಲಿಗೆ ಬಂತು ಅಂತಂದ್ರೆ ಕೊರಳು ಪಟ್ಟಿ ಇಟ್ಕೊಂಡು ಅಭಿನ್ ಕೇಳ್ತೀನಿ, ನನ್ನ ಅಂಗಡಿಗೆ ಬಂದಾಗ ನೀನು ಇಂಥ ವಿಚಾರ ಯಾಕೆ ಮಾತಾಡಿದ್ಯಾ ಅಂತ. ನನ್ನ ಅಂಗಡಿ ಒಳಗಡೆ ಮಾತಾಡಿದ್ದಾನೆ ಅವನು, ನನ್ನ ಅಂಗಡಿ ಹೊರಗಡೆ ಮಾತಾಡಿದ್ದಾನೆ, ಎಲ್ಲ ನೀವೇ ಪ್ರೂವ್ ಮಾಡ್ಬೇಕೀಗ. ನಾನು ಇವನು ಸಪೋರ್ಟ್ ಮಾಡ್ತೀನಿ. ಬೇರೆಯವರು ಆರೋಪ ಮಾಡಿದಾಗ, ಆರೋಪಕ್ಕೊಳಗಾದಾಗ ಕೋಪ ತೋರಿಸ್ಕೋಬೋದು, ನಾನು ಕೋಪ ತೋರಿಸ್ಕೊಳ್ಳಲ್ಲ. ಇವನು ಸಂಬಂಧಪಟ್ಟಂಗೆ ದಾಖಲೆಗಳು ಕೊಡೋದಕ್ಕೆ ನಾನು ಸಿದ್ಧ. ಫಂಡಿಂಗ್ ವಿಚಾರ ಹೇಳೋಣಲ್ವಾ, ನನ್ನ ಅಷ್ಟು ಅಕೌಂಟ್ ಡೀಟೇಲ್ಸು, ನನ್ನ ಪ್ಯಾನ್ ಕಾರ್ಡು, ನನ್ನ ಆಧಾರ್ ಕಾರ್ಡು, ನನ್ನ ಎಂಟೈರ್ ಫ್ಯಾಮಿಲಿಯ ಎಲ್ಲ ಅಕೌಂಟ್ಸ್ಗಳು, ನನ್ನ ಮನೆಗೆ ಎಂಟ್ರಿ ಕೊಡ್ತೀನಿ, ಯಾವ್ದಾದ್ರು ಅಧಿಕಾರಿಗಳು ಬಂದು ತನಿಖೆ ಮಾಡ್ಬೋದು. ನನ್ನ ಸ್ಥಿರ ಆಸ್ತಿ ರೂಪದಲ್ಲಿ ಬಂದೈತೆ, ಚರಾಸ್ತಿ ರೂಪದಲ್ಲಿ ಬಂದೈತೆ, ಇದರಿಂದ ಲಾಭ ನನಗೆ, ಎಲ್ಲಾನು ಕೂಡ ತನಿಖೆ ಮಾಡಲಿ. ಮೂರು ದಿನ ಗಂಟೆ ಟೈಮ್ ಕೊಟ್ಟಿದ್ದೀನಿ ನನಗೆ, ಅದನ್ನು ಪ್ರೂವ್ ಮಾಡಲಿ. ಆಗಲಿಲ್ಲ ಅಂತಂದಾಗ ಲೀಗಲಾಗಿ ಅವ್ರು ಬಾಯಿ ಬಿಡಿಸ್ತಾರೆ.
ಫಂಡಿಂಗ್ ಆಗಿದೆ ಅನ್ನುವಂತಹ ವಿಚಾರದ ಹಿಂದೆ ಗಿರೀಶ್ ಮಟ್ಟಣ್ಣನವರು ಇದ್ದಾರೆ ಅನ್ನುವಂತಹ ಆರೋಪನೂ ಕೂಡ ಒಂದು ಯೂಟ್ಯೂಬ್ ಚಾನಲ್ ಇಂಟರ್ವ್ಯೂ ಮಾಡುವಾಗ, ಚಿಟ್ಚಾಟ್ ಮಾಡುವಾಗ ಹೇಳಿದ್ರು. ಈಗ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಗಿರೀಶ್ ಮಟ್ಟಣ್ಣನವ್ರ ಮೇಲೆ ಅವನು ಆರೋಪ ಮಾಡೋಣಲ್ವಾ, ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಕ್ರಮ ಕೈಗೊಳ್ಳಬೇಕು. ನನಗೆ ಸಂಬಂಧಪಟ್ಟಂಗೆ ಈಗ ಚಂದನ್ ಗೌಡ್ರಿಗೂ ಫಂಡಿಂಗ್ ಆಗಿರಬೇಕು, ಆಗಿರ್ಬೋದು, ಆಗಿದೆ ಅಂತ ಮೂರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನನಗೆ ಸಂಬಂಧಪಟ್ಟಂಗೆ ನಾನು ಕ್ರಮ ಕೈಗೊಳ್ತೀನಿ. ಗಿರೀಶ್ ಮಟ್ಟಣ್ಣನವ್ರು ಫಂಡಿಂಗ್ ಮಾಡ್ಕೊಂಡಿದ್ದಾರ ಬಿಟ್ಟಿದ್ದಾರ, ಅದು ಅವರಣೆ ಬರ, ಅದು ಅವ್ರಿಗೆ ಗೊತ್ತಿರೋದು, ನನಗೆ ಗೊತ್ತಿಲ್ಲ ಅದು.
ನನ್ನ ಗಮನಕ್ಕೆ ಏನು ಬಂದಿದೆ ಅದನ್ನ ನಾನು ಮಾತಾಡ್ತೀನಿ. ಇವನು ಫಂಡಿಂಗ್ ಆಗಿದೆ ಅಂತ ನನ್ನ ಮೇಲೆ ಅಲಿಗೇಷನ್ ಮಾಡಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಾಗ ನಾನು ಫೈಟ್ ಮಾಡ್ತೀನಿ. ಅವ್ನಿಗೆ ಅವಕಾಶ ಕೊಟ್ಟಿದ್ದೀನಿ, ನಾನು ಪ್ರೂವ್ ಮಾಡಲಿ. ಆಗಲಿಲ್ಲ ಅಂದ್ರೆ ನಾನು ಫೈಟ್ ಮಾಡ್ತೀನಿ ಲೀಗಲಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.